ಒತ್ತಡಭರಿತ ಜೀವನ ಶೈಲಿಯಲ್ಲಿ ಧೂಳು ಮಾಲಿನ್ಯದಿಂದ ಮಾತ್ರವಲ್ಲದೆ ದೇಹದಲ್ಲಿ ಕೆಲವು ಪೋಷಕಾಂಶಗಳ ಕೊರತೆಯಿಂದಲೂ ಬೂದು ಬಣ್ಣಕ್ಕೆ ತಿರುಗುತ್ತದೆ ಹಾಗೂ ಬಿಳಿ ಬಣ್ಣಕ್ಕೆ ಆಗುತ್ತದೆ. ಮನೆಯಲ್ಲಿಯೇ ತಯಾರಿಸುವಂತಹ ಬೂದು ಬಣ್ಣಕ್ಕೆ ತಿರುಗುವ ಕೂದಲನ್ನು ಸುಲಭವಾಗಿ ಹಾಗೂ ನೈಸರ್ಗಿಕವಾಗಿ ಕಪ್ಪಾಗಿಸಬಹುದು. ಅದು ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮನೆಯಲ್ಲಿ ತಯಾರಿಸಬೇಕಾಗುವ ಪದಾರ್ಥಗಳು: 1 ಟೀ ಸ್ಪೂನ್ ಟೀ ಪುಡಿ. ಟ್ಯಾನಿಕ್ ಆಮ್ಲವನ್ನು ಹೊಂದಿರುತ್ತದೆ. ಇದು ನಿಮ್ಮ ಕೂದಲನ್ನು ಬಿಳಿಯಾಗಿಸುವ ಸಮಸ್ಯೆಯನ್ನು ನಿವಾರಿಸುತ್ತದೆ. ಚಹಾ ಎಲೆಗಳು ಆಂಟಿಆಕ್ಸಿಡೆಂಟ್ಗಳು, ಉರಿಯೂತದ ಗುಣಲಕ್ಷಣಗಳಂತಹ ಅನೇಕ ರೀತಿಯ ಪೋಷಕಾಂಶಗಳನ್ನು ಒಳಗೊಂಡಿರುತ್ತದೆ. ಇದು ಕೂದಲಿನ ಆರೋಗ್ಯಕ್ಕೆ ತುಂಬ ಸಹಾಯಕಾರಿಯಾಗಿದೆ. ಕಪ್ಪು ಜೀರಿಗೆ ನೆತ್ತಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಉರಿಯೂತದ ಲಕ್ಷಣಗಳು, ತಲೆ ಹೊಟ್ಟು ಮತ್ತು ರಕ್ತ ಪರಿಚಲನೆಯ ಸುಧಾರಿಸುವುದು, ಕೂದಲು ಉದುರುವುದು ತಡೆಗಟ್ಟುತ್ತದೆ, ಕೂದಲಿನ ಸಾಮರ್ಥ್ಯ ಮತ್ತು ವಿನ್ಯಾಸವನ್ನು ಹೆಚ್ಚಿಸುತ್ತದೆ. ಕರಿಬೇವಿನ ಎಲೆಗಳು ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡಲು ಮತ್ತು ಕೂದಲು ಬೇಗನೆ ಬೆಳ್ಳಗಾಗುವುದನ್ನು ತಡೆಯುತ್ತದೆ, ಕೂದಲಿನ ಬೆಳವಣಿಗೆಯನ್ನು ಸುಧಾರಿಸುತ್ತದೆ, ಮೈಗ್ರೇನ್ ತಲೆನೋವನ್ನು ಕೂಡ ನಿವಾರಣೆ ಮಾಡಲು ಸಹಾಯಕವಾಗಿದೆ. ಭೃಂಗರಾಜ್ ಪೌಡರನ್ನು ಉಪಯೋಗಿಸುವುದರಿಂದ ಡ್ಯಾಂಡ್ರಫ್ ಕ್ಲೀನ್ ಆಗುತ್ತೆ ಮತ್ತು ನೆತ್ತಿಯ ಸೋಂಕು, ನೆತ್ತಿಯ ಉರಿಯೂತ, ಕೂದಲು ಉದುರುವುದು, ಹೊಸ ಕೂದಲು ಮತ್ತು ಬೆಳೆಯುವುದು, ಒಣ ಕೂದಲು ಮತ್ತು ಒಡೆದ ಸೀಳು, ಬೋಳು ತಲೆ ಇಂತಹ ಕೂದಲು ಬೆಳವಣಿಗೆಗೆ ಭೃಂಗರಾಜ್ ಪೌಡರು ತುಂಬಾ ಉಪಯುಕ್ತವಾಗಿದೆ. ಬೆಟ್ಟದ ನೆಲ್ಲಿಕಾಯಿ ಕೂದಲಿಗೆ ಪರಿಣಾಮಕಾರಿ ಮೂಲಿಕೆಯಾಗಿ ಕೆಲಸ ಮಾಡುತ್ತದೆ. ಕೂದಲು ಅಕಾಲಿಕವಾಗಿ ಬಿಳಿಯಾಗುವುದು, ಕೂದಲು ಉದುರುವುದು ಮತ್ತು ಹಲವು ಸಮಸ್ಯೆಗಳ ನಿವಾರಣೆಗೆ ಬೆಟ್ಟದ ನೆಲ್ಲಿಕಾಯಿಯನ್ನು ಉಪಯೋಗಿಸುತ್ತಾರೆ. ಬೆಟ್ಟದ ನೆಲ್ಲಿಕಾಯಿ ಶಾಂಪೂ ಹಾಗೂ ಎಣ್ಣೆಯಲ್ಲೂ ಕೂಡ ಬಳಸುತ್ತಾರೆ. ಒಂದು ಕಬ್ಬಿಣದ ಬಾಣಲೆಯನ್ನು ಒಲೆಯ ಮೇಲಿಟ್ಟು 1 ಚಮಚ ಟೀ ಪುಡಿ ಮತ್ತು 1 ಚಮಚ ಕರಿ ಜೀರಿಗೆ, 1 ಹಿಡಿಯಷ್ಟು ಕರಿಬೇವನ್ನು ಬಾಣಲೆಯಲ್ಲಿ ಕಪ್ಪಾಗುವವರೆಗೆ ಹುರಿಯಬೇಕು. ಇಲ್ಲಿ ಭೃಂಗರಾಜ್ ಪೌಡರ್ ಮತ್ತು ಆಮ್ಲ ಪೌಡರನ್ನು ಕಪ್ಪಾಗುವವರೆಗೂ ಹುರಿಯಿರಿ. ಎಲ್ಲ ಪದಾರ್ಥ ಹುರಿದ ಮೇಲೆ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಆ ಪುಡಿಯನ್ನು ನಿಮಗೆ ತಲೆಗೆ ಎಷ್ಟು ಬೇಕೋ ಅಷ್ಟು ಚಮಚ ನೀರಿನಲ್ಲಿ ಹಾಕಿ ರಾತ್ರಿ ಇಡೀ ಕಲಸಿಟ್ಟು. ಕಲಸಿಟ್ಟ ನಂತರ ಬೆಳಗ್ಗೆ ನಿಮ್ಮ ತಲೆ ಕೂದಲಿಗೆ ಎಲ್ಲೆಲ್ಲಿ ಬಿಳಿಯಾಗಿರುತ್ತದೋ ಅಲ್ಲಿಗೆ ಚೆನ್ನಾಗಿ ಬುಡದಿಂದಲೇ ಹಚ್ಚುವುದರಿಂದ ನಿಮ್ಮ ಬಿಳಿ ಕೂದಲು ಕಪ್ಪಾಗುವುದು. ಈ ರೆಮಿಡಿಯನ್ನು ನೀವು ವಾರದಲ್ಲಿ 3 ಸತಿ ಅಥವಾ 2 ಸಾರಿ ಅಥವಾ 1 ಬಾರಿಯಾದರೂ ಮಾಡಲೇಬೇಕು. ಕಡ್ಡಾಯವಾಗಿ ಮಾಡುವುದರಿಂದ ನಿಮ್ಮ ಕೂದಲು ದಟ್ಟ ಮತ್ತು ಉದ್ದ ಕಪ್ಪಾಗಿ ಬೆಳೆಯುತ್ತದೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥದೇ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.